Hi friends, welcome to my channel, welcome to my home. ಇವತ್ತು ಸ್ಯಾರಿನೆಲ್ಲ ತೊಗೊಂಡು ಸ್ಟಿಚಿಂಗಿಗೆ ಹೊರಟಿದ್ದೀವಿ. ತಿಂಡಿ ಎಲ್ಲ ತಿನ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ನೋಡಿ, ಹೋಗೋಕ್ಕಿಂತ ಮುಂಚೆ ಒಂದು ಸಲ ಸ್ಯಾರಿನೆಲ್ಲ ಡಿಸೈನ್ ಹೇಗಿದೆ, ಡೇ ಟೈಮಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ ಓಪನ್ ಮಾಡಿ ಸ್ಯಾರಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದು ನನ್ನ ಸ್ಯಾರಿ. ಇದು ನೋಡಿ ಈ ಥರ ಇದೆ, ಶೈನಿಂಗ್ ಆಗಿದೆ. ಡೇ ಟೈಮಲ್ಲೂ ಶೈನಿಂಗ್ ಬರುತ್ತೆ, ನೈಟ್ ಟೈಮಲ್ಲೂ ಶೈನಿಂಗ್ ಬರುತ್ತೆ. ತುಂಬ ಚೆನ್ನಾಗಿದೆ. ಪಿಸ್ತಾ ಕಲರು, ಪಿಸ್ತಾ ಮತ್ತು ಲೈಟ್ ಪರ್ಪಲ್. ಇದು ಸೆರ್ಗು ಮತ್ತು ಬ್ಲೌಸ್ ಪೀಸು. ನನ್ನ ಸ್ಯಾರಿ ಈ ಥರ ಇದೆ ನೋಡಿ. ಫುಲ್ ಓಪನ್ ಮಾಡಿ ಸ್ಯಾರಿ ಡಿಸೈನ್ನ ತೋರಿಸ್ತಾ ಇದ್ದೀವಿ. ತುಂಬ ದೊಡ್ಡ ಸ್ಯಾರಿ, ತುಂಬ ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ. ಹೇಗಿದೆ ಸ್ಯಾರಿ ಕಮೆಂಟ್ ಮಾಡಿ. ನಾವು ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಶಾಪಿಂಗ್ ಮಾಡಿದ್ದೀವಿ. ನಾವು ಅಂದ್ಕೊಂಡಿದ್ದ ಬಜೆಟಿಗೆ ಏನೂ ಬರೋದಿಲ್ಲ, ಎಲ್ಲ ರೇಟು ಜಾಸ್ತಿ ಆಗಿದೆ.
ನೋಡಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರೋ ಸೀರೆ ಕಸ ಥರ ತುಂಬ್ತವ್ರೆ.
ನನ್ನ ಮಗಳಿಗೆ ಬೇರೆ ಹುಷಾರಿಲ್ಲ ಅಂಕುಗೆ. ನೋಡಿ ಹೇಗೆ ಮಾತಾಡ್ತಾಳೆ, ಕಿಂಡಲ್ ಮಾಡ್ತಾಳೆ ನಮಗೇನೆ. ಇದು ನಮ್ಮ ಅಂಕು ಪಿಳ್ಳೆ ಸ್ಯಾರಿ. ಅವ್ರ ಅಕ್ಕ ಯಾವ ಥರ ಕಾಂಬಿನೇಷನಲ್ಲಿ ತೊಗೊಂಡ್ಲೋ ಇವಳಿಗೂ ಅದೇ ಥರನೇ ತೊಗೊಂಡಿದ್ದೀವಿ.
ಶೈನಿಂಗ್ ಶೈನಿಂಗ್.
ಇದು ಬ್ಲೌಸ್ ಪೀಸು, ಇದು ಸೆರ್ಗು ಮತ್ತು ಸ್ಯಾರಿ ಫುಲ್ಲು ಒಂದೇ ಡಿಸೈನ್ ಇದೆ. ನಾನು ಇವಳಿಗೆ ಲೆಹೆಂಗಾ ಹೊಲಿಸ್ತಾ ಇದ್ದೀನಿ, ಅಂದರೆ ಹಾಫ್ ಸ್ಯಾರಿ ಹೊಲಿಸ್ತಾ ಇದ್ದೀನಿ ಅಂಕು ಪಿಳ್ಳೆಗೆ. ಅವಳದು ತುಂಬ ಚೆನ್ನಾಗಿದೆ. ಡೈಮಂಡ್ ಶೇಪ್, ವಿ ಶೇಪಲ್ಲಿ ಡೈಮಂಡ್ ಡೈಮಂಡ್ ಡಿಸೈನು ತುಂಬ ಚೆನ್ನಾಗಿದೆ. ಇದು ತುಂಬ ದೊಡ್ಡ ಸೀರೆ ಮತ್ತು ವೆಯ್ಟ್ ಇದೆ, ಚೆನ್ನಾಗಿದೆ. ನೋಡಿ, ಫುಲ್ ಸ್ಯಾರಿ ಓಪನ್ ಮಾಡಿ ಡಿಸೈನ್ ತೋರಿಸ್ತಾ ಇದ್ದೀವಿ. ನೋಡಿ, ಫುಲ್ ಸ್ಯಾರಿ ಈ ಥರ ಇದೆ. ಇದು ಪಿಂಕ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿದೆ. ಹೇಗಿದೆ ಕಮೆಂಟ್ ಮಾಡಿ. 4 ಸ್ಯಾರಿ ಮಾತ್ರ ಪ್ರೈಸ್ ಜಾಸ್ತಿ. ನಾವು ಇಷ್ಟರಲ್ಲೇ ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ವಿ, ಅದು ಅಷ್ಟರಲ್ಲೇ ತೊಗೊಳಕ್ಕಾಗಲಿಲ್ಲ. 4 ಸ್ಯಾರಿ ಮಾತ್ರ ಪ್ರೈಸು ಜಾಸ್ತಿ, ಇನ್ನು ಮಿಕ್ಕಿದೆಲ್ಲ ನಾರ್ಮಲ್ ರೇಟಲ್ಲೇ ತೊಗೊಂಡಿದ್ದೀವಿ. ನಾವು ಅಂದ್ಕೊಂಡಿದ್ದ ರೇಟಿಗೆ ಏನು ಬರಲ್ಲ. ದಯವಿಟ್ಟು ಶಾಪಿಂಗಿಗೆ ಹೋಗುವಾಗ ಸ್ವಲ್ಪ ಅಮೌಂಟನ್ನ ಜಾಸ್ತಿನೇ ಇಟ್ಕೊಂಡು ಹೋಗಿ. ಇದು ನಮ್ಮ ಅನುಭವ.
ಸಣ್ಣದಿದೆ
ಬ್ರೈಡ್ ಟು ಬಿ ಬಾಯ್ ಯಾರಿದ್ದೀರಾ ಅವರು ರೆಡಿಮೇಡಲ್ಲಿ ತೊಗೋಬೇಡಿ, ಅದು ಸೂಟ್ ಆಗಲ್ಲ.
ಮಮ್ಮಿ. ನಾನೇನು ಅನ್ಕೊಂಡೆ ಅಂದ್ರೆ, ಇಡಿ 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 ಇಡಿ.
ಪೀಸ್ ತೊಗೊಂಡು ಹೊಲ್ಸ್ಕೊಳ್ಳಿ,
ನೋಡಿ ಫ್ರೆಂಡ್ಸ್, ಇದನ್ನು ಈ ಕಸ ಥರ ತುಂಬ್ತವ್ರೆ.
ಅದೇ ಪೀಸ್ ತೊಗೊಂಡು ಹೊಲ್ಸ್ಕೊಳ್ಳೋದೇ ಒಳ್ಳೆಯದು. ಜಿಮ್ ಬಾಡಿಗೆ ರೆಡಿಮೇಡ್ ಸೂಟ್ ಆಗಲ್ಲ ಶರ್ಟು, ಅದಕ್ಕೆ ಪೀಸ್ ತೊಗೊಂಡು ನಿಮ್ಗೆ ಯಾವ ಥರ ಬೇಕೋ ಆ ಥರ ಹೊಲ್ಸ್ಕೊಳ್ಳಿ.
ಚಂದ್ರ ಸ್ಯಾರಿ
ನಾವು ತೊಗೊಂಡು ರಿಟರ್ನ್ ಮಾಡಿಬಿಟ್ಟು ಬಂದ್ವಿ, ತುಂಬ ಕಷ್ಟ ಆಯಿತು. ಅವರು ರಿಟರ್ನ್ ತೊಗೊಳ್ಳಿಲ್ಲ, ಪಿರಿ ಪಿರಿ ಮಾಡಿದ್ರು. ನಮಗೆ ಟ್ರಯಲ್ಗೆ ಕೊಡೋ ಶರ್ಟೇ ಬೇರೆ, ರೆಡಿಮೇಡೇ ಬೇರೆ. ಅದಕ್ಕೆ ನೋಡಿಕೊಂಡು ನೀವು ಅಲ್ಲೇ ಚೆಕ್ ಮಾಡಿಕೊಂಡು ತೊಗೊಂಬಂದರೆ ಒಳ್ಳೆಯದು.
ಚೆನ್ನಾಗಿದೆ, ಚಂದ್ರ
ಪಂಚೆ, ಶರ್ಟು, ಶಲ್ಯ ರೆಡಿಮೇಡ್.
ಪರವಾಗಿಲ್ಲ.
ಇದು ನಮ್ಮ ಅರು ತುಂಬ ಇಷ್ಟಪಟ್ಟು ತಗೊಂಡಿರೋ ಸ್ಯಾರಿ. ತುಂಬ ದಿನದಿಂದ ಅಂದ್ಕೊಂಡಿದ್ಲಂತೆ ಈ ಥರ ಸ್ಯಾರಿ ತೊಗೋಬೇಕು ಅಂತ.
ಇದು ರನ್ನಿಂಗಾ?
ನೋಡಿ, ಇದು ಅವಳ ಫೇವ್ರೆಟ್ ಸ್ಯಾರಿ ಮತ್ತು ಫೇವ್ರೆಟ್ ಕಲರು. ಇದು ಅಷ್ಟೇ, ಇದು ಬನಾರಸ್ಸು, ತುಂಬ ಚೆನ್ನಾಗಿದೆ. ಅಯ್ಯೋ, ಉಲ್ಟಾ ತೋರಿಸ್ತಾ ಇದ್ದೀನಿ, ಇರಿ ಒಂದು ನಿಮಿಷ. ನೋಡಿ, ಇದು ಬ್ಲೌಸ್ ಪೀಸು. ಇದು ಪ್ಲೈನ್ ಬಂದಿರೋದು ರನ್ನಿಂಗು. ನೋಡಿ, ಸ್ಯಾರಿ ಫುಲ್ಲು ಒಂದೇ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಇದೆ, ಸ್ವಲ್ಪ ವೆಯ್ಟ್ ಇದೆ. ಇದು ಸೆರಗು. ನೋಡಿ, ಫುಲ್ ಸ್ಯಾರಿ ಓಪನ್ ಡಿಸೈನ್ ಈ ಥರ ಇದೆ. ಹೇಗಿದೆ ಸ್ಯಾರಿ ಕಮೆಂಟ್ ಮಾಡಿ. ಸೀರೆಗಿಂತ ಬ್ಲೌಸ್ ಹೊಲ್ಸೋಕ್ಕೇ ದುಡ್ಡು ಜಾಸ್ತಿ. ಅಯ್ಯಪ್ಪ, ನಾವು ಹೊಲ್ಸ್ದಾಗ ಎಷ್ಟಿತ್ತು, ಇವಾಗ ಎಷ್ಟಾಗಿದೆ ಗೊತ್ತಾ?
ಬೆಳಕಿಲ್ಲ ಜಾಸ್ತಿ, ಬೆಳಕಿಲ್ಲ ಜಾಸ್ತಿ, ಬೆಳಕಿಗೆ ಚೆನ್ನಾಗಿ ಕಾಣಿಸ್ತು.
ಅಯ್ಯಪ್ಪ, ತುಂಬ ಕಾಸ್ಟ್ಲಿ ಆಗಿದೆ. ಆಮೇಲೆ ಡಿಸೈನ್ ಮೇಲೂ ಹೋಗುತ್ತೆ, ಎಂಬ್ರಾಯ್ಡಿಂಗ್ ಮೇಲೆ ಹೋಗುತ್ತೆ, ಮಿಷಿನ್ ವರ್ಕ್ ಮೇಲೂ ಡಿಪೆಂಡ್ ಆಗುತ್ತೆ, ಮತ್ತು ಸ್ಯಾರಿ ಮೇಲೂ ಡಿಪೆಂಡ್ ಆಗುತ್ತೆ. ಇದು light weight sari, light weight tissue sari ಅಂತೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನನಗೆ ತುಂಬ ಇಷ್ಟ ಆಯಿತು. ಇದರಲ್ಲೇ ಕುಚ್ಚಾಕಿದ್ದಾರೆ ಸೆರಗಲ್ಲಿ. ನೋಡಿ, ಸ್ಯಾರಿ ಫುಲ್ಲು ಒಂದೇ ಡಿಸೈನ್ ಇದೆ, ಎರಡು ಕಡೆಯೂ ಸೇಮ್ ಬಾರ್ಡರು. ಇದು ನನಗೆ ತುಂಬ ಇಷ್ಟವಾಗಿರೋ ಸ್ಯಾರಿ.
ಆಯ್ತು ನನಗೂನು.
ಇದು ನೋಡಿ ರನ್ನಿಂಗು, ಇದು blouse piece. Sari open design ಈ ಥರ ಇದೆ. ಹೇಗಿದೆ ಕಮೆಂಟ್ ಮಾಡಿ. ಹೋಗ್ತಾ ಹೋಗ್ತಾ ಪ್ರೈಸ್ ಎಲ್ಲ ಜಾಸ್ತಿ ಆಗುತ್ತೋ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ. ಮುಂದೆ ಮುಂದೆ ಮದುವೆ ಮಾಡೋದು ತುಂಬ ಕಷ್ಟ ಇದೆ. ಒಡವೆ, ಬಟ್ಟೆ ಇದೆಲ್ಲ ನೆನೆಸ್ಕೊಂಬಿಟ್ರೆ ಯಪ್ಪ ದೇವರೇ, ಏನು ತಗೊಳ್ಳೋದು ಏನು ಬಿಡೋದು. ಹೆಣ್ಮಕ್ಳು ಎತ್ತಿರೋರು ಹೇಗೆ ಮದುವೆ ಮಾಡೋದು ಮಕ್ಳುಗಳಿಗೆ, ತುಂಬ ಕಷ್ಟ ಇದೆ ಜೀವನ.
ಮಾಡು ಮಾಡು.
ಅಮ್ಮ ನಡಿಯಮ್ಮ, ಬ್ಲೂ ವೈಟ್ ತಂದು ತಗೊಂಬರೋಣ ಹೋಗ್ಬಂತೆ.
ಇದು ಸಿಂಪಲ್ ಸ್ಯಾರಿ, ಕ್ರೇಪಲ್ಲಿ
ಯಾವ ಅಜ್ಜಿಗೆ ತಗೊಂಡಿದ್ದೀಯ ನೀನು?
ಚಿಕ್ಕ ಚಿಕ್ಕ ಬಾರ್ಡ್ರ್ ಇದು. ಅವಳಿಗೆ ಚಿಕ್ಕ ಚಿಕ್ಕ ಬಾರ್ಡ್ರದ್ದು ಬೇಕು ನನಗೆ ಅಂತ ಹೇಳಿದ್ದಕ್ಕೆ ನಾವು ಈ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡ್ವಿ.
ಅಜ್ಜಿ ಸೀರೆ ತಗೊಂಡು
ತುಂಬ ಸಿಂಪಲ್ಲಾಗಿದೆ. ಇದು ಕ್ರೇಪ್ ಸ್ಯಾರಿ.
ಇದಕ್ಕೆ ನೀವು ವಾಯ್ಸ್ ಕೊಡಿ, ಮಿಕ್ಕಿದಾಗೆಲ್ಲ ವಾಯ್ಸ್ ಕೊಡಬೇಡಿ.
ನೋಡಿ, ಈ ಥರ ಇದೆ. ಫುಲ್ ಎಲ್ಲ ಒಂದೇ ಕಲರು, ಇದು ಸೆರಗು ಮಾತ್ರ ಚೇಂಜ್ ಅಷ್ಟೇ. ರನ್ನಿಂಗು, ಬ್ಲೌಸ್ ಪೀಸು ಎಲ್ಲ ಒಂದೇ ಕಲರು ಸ್ಯಾರಿ. ಹೇಗಿದೆ ಕಲರ್, ಹೇಗಿದೆ ಮತ್ತು ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ.
ನೋಡಿ, ಸ್ಯಾರಿ ಓಪನಿಂಗ್ ಡಿಸೈನ್ ಎಲ್ಲ ಒಂದೇ ಕಲರೇ ಈ ಥರ ಇದೆ. ಕೆಳಗಡೆ ಎರಡು ಬಾರ್ಡ್ರು ಕೊಟ್ಟಿದ್ದಾರೆ ಚಿಕ್ಕ ಚಿಕ್ಕದು, ಮೇಲ್ಗಡೆ ಒಂದು ಬಾರ್ಡ್ರು ಕೊಟ್ಟಿದ್ದಾರೆ. ಸ್ಯಾರಿ ಫುಲ್ ಒಂದೇ ಥರ ಇದೆ, ಸೆರಗು ಮಾತ್ರ ಚೇಂಜಸ್ ಅಷ್ಟೆ. ಇಷ್ಟಕ್ಕೆ ಮುಗ್ದಿಲ್ಲ ಶಾಪಿಂಗು, ಇನ್ನೂ ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಇದೆ. ಇನ್ನೂ ಇದೆ, 1 ಮಂತ್ ಇದೆ ಮದುವೆ. ಅಷ್ಟರೊಳಗೆ ಆ ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಮುಗಿಸ್ಕೋಬೇಕು. ಸಿಂಪಲ್ ಮದುವೆಗೇ ಇಷ್ಟು ರಿಸ್ಕು, ಇನ್ನು ಗ್ರ್ಯಾಂಡಾಗಿ ಮದುವೆ ಮಾಡೋರ ಕತೆ ಯಪ್ಪ, ತುಂಬ ಗ್ರೇಟ್ ಅವರು. ಇದು ಬಾರ್ಡರ್ ಸ್ಯಾರಿ, ಇದು ಸ್ವಲ್ಪ ಕಾಂಬಿನೇಷನಲ್ಲಿದೆ, ಇದು ಚೆನ್ನಾಗಿದೆ ನೋಡಿ. 3 ಕಲರ್ ಇದೆ ಇದರಲ್ಲಿ. ಈ ಥರ ಬಾಕ್ಸ್ ಬಾಕ್ಸ್ ಡಿಸೈನು, ಒಂದು ಕಡೆ ದೊಡ್ಡ ಬಾರ್ಡ್ರ್ ಇದೆ, ಇನ್ನೊಂದು ಕಡೆ ಚಿಕ್ಕ ಬಾರ್ಡ್ರ್ ಇದೆ. ಬ್ಲೌಸ್ ಪೀಸು ಪ್ಲೈನ್ ಬಂದಿದೆ ನೋಡಿ. Opening design, sari opening design ಈ ಥರ ಇದೆ. ಈ ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ.
ಚಿಕ್ಕ
ಇರ್ಲಿ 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 ಕಣೋ, ಸೆಕೆ ಐತೈತ್ ಕಣೋ. 10 ಗಂಟೆ ತನಕ ಮನೆಗೆ ಅಂತ.
ಇದು ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು ನಮ್ಮ ಆಂಟಿ ಒಬ್ಬರು ನನ್ನ ಮಗಳಿಗೆ ಗಿಫ್ಟ್ ಮಾಡಿರೋದು. ಇದು ಬನಾರಸ್ಸೆ, ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟಾಗಿ ಒಬ್ಬರೇ ಆರಾಮಾಗಿ ಉಟ್ಕೋಬೋದು, ಯಾರ ಹೆಲ್ಪು ಬೇಡ ಈ ಸ್ಯಾರಿಗೆ, ಅಷ್ಟು ಚೆನ್ನಾಗಿದೆ ನೋಡಿ. ಸೆರ್ಗು ಮತ್ತು ಬ್ಲೌಸ್ ಪೀಸು ಚೇಂಜಸ್ ಇದೆ. ಇನ್ನು ಸ್ಯಾರಿ ಫುಲ್ಲು ಒಂದೇ ಡಿಸೈನ್ ಇದೆ, ಎರಡು ಕಡೆಯೂ ಸೇಮ್ ಬಾರ್ಡರ್. ಇದು ಪಿಂಕ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿದೆ.
ಕೊಡಿಲ್ಲ ನಾನು ಫಸ್ಟು ಒಂದ್ ನಿಮಿಷ ಆಮೇಲೆ ನೀನೇ ಇದು ಮಾಡುವಂತೆ, ನೀನೇ ಮಾಡುವಂತೆ ಕಣೋ.
ಹೇಗಿದೆ ಸ್ಯಾರಿ ಕಮೆಂಟ್ ಮಾಡಿ. ಚೆನ್ನಾಗಿದೆಯಾ? ನನಗಂತೂ ತುಂಬ ಇಷ್ಟ ಆಯಿತು. ಅವಳು ಬೇಡ ಅಂತ ಅಂದಿದ್ರೆ ನಾನೇ ಇಟ್ಕೊಂಡ್ಬಿಡ್ತಿದ್ದೆ. ಕಳ್ಳಿ ಕುಳ್ಳಿ ನನಗೆ ಬೇಕು ಅಂದ್ಬಿಟ್ಲು. ಇದು ನನ್ನ ಮಗಳ ಮುಹೂರ್ತಮ್ ಸ್ಯಾರಿ
ಹ್ಞೂ.
ನೋಡಿ. ಸ್ಯಾರಿ ಫುಲ್ಲು ಓಪನಿಂಗ್ ಡಿಸೈನ್ ಈ ಥರ ಇದೆ.
ಇರು, ಕಟ್ ಕಟ್.
ಈ ಕಡೆ ಈ ಕಡೆ ಮಾಡಿ.
ಎರಡು ಸೈಡು ಒಂದೇ ಥರ ಬಾರ್ಡರ್ ಇದೆ. ಇದು ಸೆರಗು ಮತ್ತು ಬ್ಲೌಸ್ ಪೀಸು ಈ ಥರ ಇದೆ ಪ್ಲೈನಲ್ಲಿ. ಓಪನಿಂಗ್ ಡಿಸೈನ್ ಈ ಥರ ಇದೆ. ಇದು ಮುಹೂರ್ತಮ್ ಸ್ಯಾರಿ.
ಮಸ್ತ್ ಮಸ್ತ್.
ಓಕೆ.
ನಾವು ಅಂದ್ಕೊಂಡಿದ್ದ ಸೀರೆ ಸಿಕ್ಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಅದೇ ಕಲರು ಅದೇ ಕಾಂಬಿನೇಷನಲ್ಲಿ ಸಿಕ್ಬಿಟ್ರಂತೂ ಆ ಖುಷಿನ ಹೇಳ್ಕೊಳಕ್ಕಾಗಲ್ಲ.
ಹಾಂ, ಓಕೆ.
ಹೋಗಿದ ತಕ್ಷಣ ಸಿಕ್ಬಿಡ್ತು ನಮಗೆ ಕಾಂಬಿನೇಷನ್ ಮುಹೂರ್ತಮ್ ಸ್ಯಾರಿ.
ಹಾಂ ಹಾಂ, ಇರಿ ಇರಿ. ಹಾಂ,
ಇದು ಎಲ್ಲರಿಗೂ ಫೇವ್ರೇಟ್. ನೋಡಿ, ಈಗ ಎಲ್ಲ ಸ್ಯಾರಿನೂ ತೊಗೊಂಡು ಇನ್ನೊಂದು ಸ್ವಲ್ಪ ಶಾಪಿಂಗ್ ಇದೆ. ನಾವಿವಾಗ ಬಟ್ಟೆ ಅಂಗಡಿಗೆ ಹೋಗ್ತಾಯಿದ್ದೀವಿ.
ಮುಗೀತು.
ಇದು ನೆಕ್ಸ್ಟು ಇದು ಸ್ಟಿಚ್ಚಿಂಗು, ಶರ್ಟು, ಪಂಚೆ, ಶಲ್ಯ. ರೆಡಿಮೇಡ್ ಸೂಟ್ ಆಗಲಿಲ್ಲ, ಅದಕ್ಕೆ ನಾವು ಸ್ಟಿಚ್ಚಿಂಗಲ್ಲಿ ತೊಗೊಂಡ್ವಿ. ಇದು ರೆಡಿಮೇಡ್ ತಂದಿದ್ವಿ ನನ್ನ ಮಗಂಗೆ, ಅದು ಯಾಕೋ ಸೆಟ್ಟೇ ಆಗಲಿಲ್ಲ. ಆಮೇಲೆ ಪೀಸ್ ತೊಗೊಂಬಂದ್ವಿ ರಿಟರ್ನ್ ಕೊಟ್ಬಿಟ್ಟು. ನೀವು ತರೋದಾದರೆ ಅಲ್ಲೇ ಚೆಕ್ ಮಾಡಿಬಿಟ್ಟು ತೊಗೊಬನ್ನಿ, ರೆಡಿಮೇಡು ಎಲ್ಲರಿಗೂ ಸೂಟ್ ಆಗೋಲ್ಲ, ಪೀಸ್ ತಂದ್ರೇ ಒಳ್ಳೆಯದು ಅಂತ ಅನ್ಕೋತೀನಿ, ನಮ್ಮ ಅನುಭವ. ರೆಡಿಮೇಡು ಸ್ಲೀವೆಲ್ಲ ದೊಗಳೆ ದೊಗಳೆ ಆಗಿತ್ತು, ಅದಕ್ಕೆ ಅದನ್ನು ರಿಟರ್ನ್ ಮಾಡಿಬಿಟ್ಟು ಪೀಸ್ ತೊಗೊಬಂದಿದ್ದೀವಿ ಅದೇ ಕಲರಲ್ಲಿ. ಇವಾಗ ಎಲ್ಲ ಸ್ಟಿಚಿಂಗಿಗೆ ತೊಗೊಂಡೋಗ್ತಾಯಿದ್ದೀವಿ. ಸ್ವಲ್ಪ ಶಾಪಿಂಗ್ ಇದೆ, ಬನ್ನಿ ಹೋಗೋಣ. ಬಟ್ಟೆ ಅಂಗಡಿಗೆ ಹೋಗ್ತಾಯಿದ್ದೀವಿ. ನೋಡಿ, ಇವಾಗ ಸ್ಯಾರಿ ಮ್ಯಾಚಿಂಗ್ ಎಲ್ಲ ಪೆಟಿಕೋಟ್ ಬೇಕಾಗಿತ್ತು. ಒಂದೊಂದು ಸ್ಯಾರಿಗೇ ಪೆಟಿಕೋಟ್ ತೊಗೋತಾ ಇದ್ದೀವಿ. ಎಲ್ಲ ಸ್ಯಾರಿಗೂ ಮ್ಯಾಚಿಂಗ್ ಪೆಟಿಕೋಟ್ ಚೆನ್ನಾಗಿ ಸಿಕ್ತು. ಪೆಟಿಕೋಟ್ ಮ್ಯಾಚಿಂಗು. ಬ್ಲೂ ಸ್ಯಾರಿಗೆ ಮನೆಯಲ್ಲೇ ಇತ್ತು ಹೊಸ ಪೆಟಿಕೋಟು, ಅದಕ್ಕೇನು ತೊಗೊಳ್ಳಿಲ್ಲ. ಆಮೇಲೆ ಟವಲ್ ಬೇಕಾಗಿತ್ತು, ಒಂದು ಅರ್ಧ ಡಜನ್ ಟವಲ್ ತೊಗೊಂಡ್ವಿ. ಆಮೇಲೆ ಎರಡು ದೊಡ್ಡದು ಟರ್ಕಿ ಟವಲ್ ತೊಗೊಂಡ್ವಿ. ಅಲ್ಲೂ ಅಷ್ಟೇ ಬೇಗ ಶಾಪಿಂಗ್ ಮುಗೀತು ಬಟ್ಟೆ ಅಂಗಡಿಲೂ. ಆಮೇಲೆ ಕರ್ಚಿಪ್ ಬೇಕಾಗಿತ್ತು, ಒಂದು ಅರ್ಧ ಡಜನ್ನು ಸಾಫ್ಟಾಗಿರೋ ಅಂಥ ಕರ್ಚಿಪ್ಗಳನ್ನ ತೊಗೊಂಡ್ವಿ. ಫುಲ್ಲು ಸಾಫ್ಟ್ ಇದೆ.
ನೆಕ್ಸ್ಟು ಅಂಕುಗೆ ಲೆಹೆಂಗಾಗೆ ಒಂದು ವೇಲ್ ಬೇಕಾಗಿತ್ತು. ಅವಳಿಗೂ ಒಂದು ಮ್ಯಾಚಿಂಗ್ ವೇಲ್ ತೊಗೊಂಡು, ಆಮೇಲೆ 2 ಪ್ಲೈನ್ ಸ್ಯಾರಿ ತೊಗೊಂಡ್ವಿ ಅರುಗೆ. ಅವಳಿಗೆ ಈ ಥರ ಅಂಬ್ರೆಲಾ ಡ್ರೆಸ್ ಅಂದರೆ ತುಂಬ ಇಷ್ಟ. ಒಂದು 5 ಮೀಟ್ರ್ ಬೇಕು ಈ ಥರ ಹೊಲಿಸ್ಬೇಕು ಅಂದರೆ. ಅದಕ್ಕೆ ಲೆಗ್ಗಿನ್ಸು ವೇಲು ಒಂದು ಸ್ವಲ್ಪ ಕಾಂಬಿನೇಷನಲ್ಲಿ ಇರೋದ್ರಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. 2 ಸ್ಯಾರಿ ತೊಗೊಂಡು ನಾವು ಬ್ರೈಡಲ್ ಸೆಟ್ ಬುಕ್ ಮಾಡೋದಕ್ಕೆ ಬಂದ್ವಿ. ನೋಡಿ, ಅವಳಿಗೆ ಬಳೆ, ಓಲೆ, ಡಾಬು,
ನಾಲ್ಕು ಬೆಳೆ ಮತ್ತೆ
ESMS.
Necklace, long chain, ಕಿವಿ ಓಲೆ ಎಲ್ಲ ಸೆಟ್ಟು ಬುಕ್ ಮಾಡಿದ್ವಿ. ತುಂಬ ಕಲೆಕ್ಷನ್ ಚೆನ್ನಾಗಿದೆ. ನಾವು ಸ್ಯಾರಿಗೆ ಮ್ಯಾಚಿಂಗೇ ತೊಗೊಂಡ್ವಿ. ಈಗ ಬೀಡ್ಸು
ಅಂಕುಗಿದು
ಅಳ್ತೆ.
ಟ್ರೆಂಡಲ್ಲಿರೋದು
ಏನಂತೆ ಡಾಬಾ
ಅಲ್ಲ, ಡ್ರೆಸ್ಸು.
ಅದು ಬುಕ್ ಆಯಿತು.
ಡ್ರೆಸ್ ಅಳ್ತೆ ಅವಳ ಮನೆ.
ತುಂಬ ಕಲೆಕ್ಷನ್ ಇದೆ. ನಾವು ಸ್ವಂತಕ್ಕೆ ತೊಗೊಳಕ್ಕಾಗಲಿಲ್ಲ, ಅದಕ್ಕೆ ಬಾಡಿಗೆಗೆ ತೊಗೊಂಡ್ವಿ. ಮದುವೆ ಇನ್ನೂ 1 ಮಂತ್ ಇದೆ. ಈಗಲೇ ಬುಕ್ ಮಾಡಿಬಿಟ್ಟು ಬಂದುಬಿಟ್ವಿ ನಾವು. ತುಂಬ ಕಲೆಕ್ಷನ್ ಇದೆ. ಬಳೆ ಎಲ್ಲ ಸಿಗುತ್ತೆ, ಸ್ವಂತಕ್ಕೂ ಸಿಗುತ್ತೆ, ಬಾಡಿಗೆಗೂ ಸಿಗುತ್ತೆ. ನಾವು ಬಾಡಿಗೆಗೆ ತೊಗೊಂಡ್ವಿ. ಅಲ್ಲಿಂದ ಡೈರೆಕ್ಟು ನಾವು ಟೈಲರ್ ಶಾಪಿಗೆ ಬಂದ್ವಿ. ಇದು ನಮ್ಮ ಮಾಮೂಲಿ ಟೈಲರ್ ಶಾಪಿಂಗ್. ನಾವಿಲ್ಲೇ ಈ ಶಾಪಲ್ಲೇ ನಾವು ಯಾವಾಗಲೂ ಬಟ್ಟೆ ಹೊಲಿಸೋದು. ಒಂದು 5-6 ವರ್ಷದಿಂದನೂ ಇಲ್ಲೇ.
ನೀಟ್ ತೆಗಿಯಲ್ಲ.
ಎಲ್ಲ ಸ್ಯಾರಿಗೂ ಡಿಸೈನೆಲ್ಲ ಓಕೆ ಆದಮೇಲೆ ಅವರು ಬ್ಲೌಸ್ ಪೀಸ್ ಕಟ್ ಮಾಡಿದ್ದು. ಯಾವ ಥರ ಬೇಕು ಅಂತ ನನ್ನ ಮಗಳು ಎಲ್ಲ ಸೆಲೆಕ್ಷನ್ ಮಾಡಿ ಅವಳ ಸೀರೆಗೆ ಹೊಲಿಯೋಕ್ಕೆ ಎಲ್ಲ ಹೇಳಿದ್ಲು. ಅವರೆಲ್ಲ ನೋಟ್ ಮಾಡಿಕೊಂಡ್ರು. ನೋಟ್ ಮಾಡ್ಕೊಂಡಾದಮೇಲೆ ಒಂದೊಂದೇ ಸ್ಯಾರಿನ ಕಟ್ ಮಾಡಿ ಈ ಥರ ಇಟ್ಕೊಂಡ್ರು. ಈಗ ಸ್ಯಾರಿ ಸ್ಟಿಚಿಂಗ್ ಎಲ್ಲ ಆಯಿತು.
Double shade.
ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ ಎಲ್ಲ. ನಾವು ಅಂದ್ಕೊಂಡಿದ್ದ ರೇಟಿಗೆ ಏನೂ ಬರಲ್ಲ, ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಕಾಸ್ಟ್ಲಿ. ನೋಡಿ, ಇದು ನಾವು ನಾರ್ಮಲ್ಲಾಗಿ ಹೊಲಿಸೋ ನಮ್ಮ ಟೈಲರಿಂಗ್ ಶಾಪ್.
ಇಲ್ಲ, ಇನ್ನೊಂದು ತೆಗಿಯಲ್ಲ.
ಬಷ್ಟೇ ಸ್ಟಿಚಿಂಗ್ ಎಲ್ಲ ಮುಗೀತು.
ಏನೇ ಬರೋದು ಅಲ್ಲಮ್ಮ.
ಆಮೇಲೆ ಅಂಬ್ರೆಲಾ ಡ್ರೆಸ್ಸಿಗೆ ಅಳತೆ ಕೊಡ್ತಾಯಿದ್ದಾಳೆ ನನ್ನ ಮಗಳು.
Full round U U U leaf leaf ಹಾಳಾಯ್ತಲ್ಲ.
ಅವಳಿಗೆ ತುಂಬ ಇಷ್ಟ. ನನಗೆ ನನ್ನ ಅಳಿಯನ ಜೋಬಿಗೆ ಕತ್ರಿ. ಆಮೇಲೆ ನೈಟ್ ವೇರ್ ಬೇಕಾಗಿತ್ತು, ನೈಟ್ ವೇರ್ ತೊಗೊಂಡ್ವಿ ಅರುಗೆ. ತುಂಬ ಸುಸ್ತಾಗೋಗಿತ್ತು, ಹೊಟ್ಟೆ ಬೇರೆ ಹಸಿತಾ ಇತ್ತು. ನಾನು 2 ಪ್ಲೇಟ್ ಪಾನಿಪುರಿ ತಿಂದೆ. ಆಮೇಲೆ ಸೇವ್ ಪುರಿ ಮತ್ತು ಗೋಬಿ ತಿಂದ್ಕೊಂಡು ನಮ್ಮ ಹೊಟ್ಟೆ ಹಶುನ ಕಮ್ಮಿ ಮಾಡಿಕೊಂಡು, ಯಪ್ಪ ತುಂಬ ಸುಸ್ತಾಗಿ ಹೋಗ್ಬಿಟ್ಟಿತ್ತು.
ಶಾಪಿಂಗ್ ಮಾಡಿ ಸುಸ್ತಾಗೋಯ್ತು.
ಅಲ್ಲಿಂದ ಮನೆ ಕಡೆ ಹೊರಟ್ವಿ.
ಶಾಪಿಂಗ್ ಎಲ್ಲ ಮುಗೀತು. ನೆಕ್ಸ್ಟ್ ಡೇ ಅಂಕು ಮತ್ತು ನಮ್ಮ ವೇದು ಇರಲಿಲ್ಲ, ಅವರು ಆಚೆ ಹೋಗಿದ್ದರು. ನೆಕ್ಸ್ಟ್ ಡೇ ಬಂದು ಅಂಕುಗೆ ಅವಳು ಲೆಹಂಗ ಹೊಲ್ಸೋದಕ್ಕೆ ಅಳತೆ ಕೊಟ್ಬಿಟ್ಟು ಹೋದ್ವಿ. ಹೇಗಿತ್ತು ನಮ್ಮ ಶಾಪಿಂಗ್ ಆ್ಯಂಡ್ ಸ್ಟಿಚಿಂಗ್ ಲಾಗ್? ಈ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.
ಸ್ಲಿಪ್ಪರ್ ಹಾಕಿದ್ರೆ ಮೇಲೆ ಹೋಗುತ್ತಲ್ಲ.